Dilkush, Bengaluru blue, seedless Sharad ಸೇರಿದಂತೆ ಹಲವು ತಳಿಯ ದ್ರಾಕ್ಷಿಗಳನ್ನು ಬೆಳೆಯುವಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಸರುವಾಸಿಯಾಗಿತ್ತು. ಆದರೆ ಕಾಲಕ್ರಮೇಣ ಸ್ವದೇಶಿ ದ್ರಾಕ್ಷಿ ಬೆಳೆಗೆ ಬೇಡಿಕೆ ಕಡಿಮೆಯಾದ ಹಿನ್ನೆಲೆಯಲ್ಲಿ ಜಿಲ್ಲೆಯ ರೈತರು ಅಮೆರಿಕನ್ ತಳಿಯಾದ ರೆಡ್ ಗ್ಲೋಬ್ ದ್ರಾಕ್ಷಿ ಬೆಳೆಯಲು ಮುಂದಾಗಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರಾಮದ ದ್ರಾಕ್ಷಿ ಬೆಳೆಗಾರ ಕೆಆರ್ ರೆಡ್ಡಿ ಅವರು ಇಪ್ಪತ್ನಾಲ್ಕು ಎಕರೆ ಕೃಷಿ ಭೂಮಿಯನ್ನು ಹೊಂದಿದ್ದು, ಆ ಪೈಕಿ ಹತ್ತು ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆಯುತ್ತಿದ್ದಾರೆ. ಅವರ ಐದು ಎಕರೆ ಪ್ರದೇಶದಲ್ಲಿ ವಿದೇಶಿ ತಳಿಯಾದ ರೆಡ್ ಗ್ಲೋಬ್ ದ್ರಾಕ್ಷಿಯನ್ನು ಸಾಲು ಪದ್ಧತಿ ಹಾಗೂ ಚಪ್ಪರ ಪದ್ಧತಿಯಲ್ಲಿ ಬೆಳೆಯುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ರೆಡ್ ಗ್ಲೋಬ್ ದ್ರಾಕ್ಷಿಗೆ ಅಧಿಕ ಬೇಡಿಕೆ ಇದ್ದು, ನೆರೆಯ ಬಾಂಗ್ಲಾದೇಶ ಹಾಗೂ ನೇಪಾಳಕ್ಕೆ ರಫ್ತು ಮಾಡಲಾಗುತ್ತಿದೆ. ದ್ರಾಕ್ಷಿ ಬೆಳೆಯಲು ಎಕರೆಗೆ ಮೂರು ಲಕ್ಷ ರೂಪಾಯಿ ವೆಚ್ಚವಾಗುತ್ತಿದ್ದು, ಎಕರೆಗೆ ಹತ್ತರಿಂದ ಹದಿನೈದು ಟನ್ ದ್ರಾಕ್ಷಿ ಫಸಲು ಪಡೆಯಬಹುದಾಗಿದೆ. ಅಲ್ಲದೆ ಈ ಬೆಳೆಯಿಂದಾಗಿ ರೈತರು ಒಟ್ಟು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಲಾಭ ಗಳಿಸುತ್ತಿದ್ದಾರೆ. ಕೇಂದ್ರ ಸರ್ಕಾರ ಬೆಳೆ ಹಾನಿ ನಿರ್ವಹಣೆ ಹಾಗೂ ಕೃಷಿ ಸಿಂಚಾಯಿ ಯೋಜನೆ ಸೇರಿದಂತೆ ಫಸಲ್ ಬಿಮಾ ಯೋಜನೆಯಿಂದ ಹನ್ನೆರಡು ಲಕ್ಷ ರೂಪಾಯಿ ವಿಮಾ ಮೊತ್ತವನ್ನು ನೀಡುವುದರಿಂದ ದ್ರಾಕ್ಷಿ ಬೆಳೆಗಾರರಿಗೆ ಅನುಕೂಲವಾಗಿದೆ.
ನಾವು
ಅತಿವೃಷ್ಟಿಯಿಂದ ಬೆಳೆ ಹಾನಿಯಾದಾಗ ರೈತರು ಇದರ ಪ್ರಯೋಜನ ಪಡೆಯಬಹುದಾಗಿದೆ.
ರೆಡ್ ಗ್ಲೋಬ್ ತಳಿ ಹಾಕಿದ್ವಿ,
ದೂರದರ್ಶನದೊಂದಿಗೆ ದ್ರಾಕ್ಷಿ ಬೆಳೆಗಾರ ಕೆಆರ್ ರೆಡ್ಡಿ ಮಾರುಕಟ್ಟೆಯಲ್ಲಿ ರೆಡ್ ಗ್ಲೋಬ್ ದ್ರಾಕ್ಷಿಗೆ ಹೆಚ್ಚಿನ ಬೇಡಿಕೆ ಇದ್ದು, ರೈತರು ಕೆಜಿಗೆ ನೂರ ಐದು ರೂಪಾಯಿಯಂತೆ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಲಾಭ ಪಡೆಯುತ್ತಿದ್ದಾರೆ ಎಂದರು.
ದಿಲ್ಖುಷು ರೆಡ್ ಗ್ಲೋಬ್ ಸ್ವಲ್ಪ ಈಗ ರೆಡ್ ಗ್ಲೋಬ್ಗೆ ಸುಮಾರು ಇದು ನೂರ ಹದಿನೈದು ರೂಪಾಯಿ ಮೊನ್ನೆ ಒಂದು ತೋಟದಲ್ಲಿ ಮಾರಾಟ ಮಾಡಿದ್ವಿ. ಈಗ ಇದು ನೂರೈದು ರೂಪಾಯಿ ಇವತ್ತು ಮಾರಾಟ ಮಾಡಿದ್ದೇವೆ. ಇದು ಹೊರ ಜ ರಾಜ್ಯಗಳು ಮತ್ತು ಹೊರದೇಶ ಬಾಂಗ್ಲಾ ಮತ್ತು ನೇಪಾಳಕ್ಕೆ ಇಲ್ಲಿಂದ ತಗೊಂಡೋಗಿ ವ್ಯಾಪಾರಸ್ಥರು ಮಾರಾಟ ಮಾಡ್ತಾ ಇದ್ದಾರೆ. ಖರ್ಚು ಇದರಿಂದ ನಮಗೆ ಒಂದು ಎಕರೆಗೆ ಮೂರು ಲಕ್ಷ ರೂಪಾಯಿ ಬರ್ತಾ ಇದೆ. ಇದು ಹತ್ತು ಒಂದು ಹತ್ತರಿಂದ ಹದಿನೈದು ಟನ್ ಒಂದು ಎಕರೆಗೆ ಬೆಳಿಬೋದು. ಇವತ್ತು ನೂರು ರೂಪಾಯಿ ಅಂತಂದ್ರೂ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಹದಿನೈದು ಲಕ್ಷವರೆಗೂ ಆಗುತ್ತೆ. ನಮಗೆ ಖರ್ಚು ಮೂರು ಲಕ್ಷ ಹೋಗುತ್ತೆ ಒಂದು ಎಕರೆಗೆ. ಇನ್ನು ಉಳಿದ ಒಂದು ಏನು ಎಂಟರಿಂದ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಲಾಭ ಸಿಗ್ತಾ ಇದೆ ನಮಗೆ.